ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳೊಡೆ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮದೇವ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ಬಹಳ ಸುಂದರವಾದಂಥ ವಚನವನ್ನು ಅನುಗ್ರಹಿಸಿದರು. ಎಷ್ಟೋ ಜನ ನಾವು ಪುಣ್ಯವನ್ನು ಮಾಡಿದ್ವಿ, ನಾವು ದಾನ ಧರ್ಮಾದಿಗಳನ್ನು ಮಾಡಿದ್ವಿ ಅಂಥೇಳಿ ತಮ್ಮೊಳಗೆ ತಾವು ಉಬ್ಬುತ್ತಿರ್ತಾರೆ. ಮತ್ತು ಎಷ್ಟೋ ಜನ ನಾವು ಅವರಿಗೆ ದುಡ್ಡು ಕೊಟ್ವಿ, ಕಾಳು ಕೊಟ್ವಿ, ಕಡಿ ಕೊಟ್ವಿ, ಜಾಗ ಕೊಟ್ವಿ ಅಂಥೇಳಿ ಅವರೂ ಉಬ್ಬುತ್ತಿರ್ತಾರೆ. ಅದಕ್ಕೆ ನಾವು ಮಾಡಿದ್ವಿ, ನಾವು ನೀಡಿದ್ವಿ ಅನ್ನುವಂಥ ಭಾವ ಯಾರೊಳಗೆ ಇರ್ತೈತಲ್ಲ, ಅವ್ರ ಪರಿಸ್ಥಿತಿ ಹೆಂಗಂದ್ರೆ, ಚಕಡಿ ಒಳಗೆ ಕುಂತು ಹೋಗುವಾಗ ತನ್ನ ಅರಿವಿ ಗಂಟನ್ನು ತನ್ನ ತಲೆ ಮೇಲೆ ಇಟ್ಕೊಂಡಂತ. ಆವಾಗ ಚಕಡ್ಯಾಗ ಕುಂತವ ಇನ್ನೊಬ್ಬ ಕೇಳಿದ, ಕೆಳಗೆ ಗಂಟು ಹಿಡಿದು ಬಿಟ್ಟ ತಲೆ ಮೇಲೆ ಯಾಕೆ ಗಂಟಿಟ್ಕೊಂಡಿಪ್ಪ ಅಂಥೇಳಿ. ಇಲ್ಲ, ಚಕ್ಕಡಿಯನ್ನು ಎಳೆಯುತ್ತಿರುವಂಥ ಎತ್ತುಗಳಿಗೆ ಭಾರ ಆಗಬಾರ್ದಂಥೇಳಿ ನನ್ನ ತಲೆ ಮೇಲೆ ಇಟ್ಕೊಂಡು ಅಂದವ. ತಾನೇ ಚಕಡಿ ಒಳಗೆ ಕುಂತಾನ, ಅದನ್ನು ಮರ್ತಾನ. ಹಂಗೆ ಜಗತ್ತಿನೊಳಗೆ ಇದ್ದಂತಹ ಬಡವರ ಒಂದು ದುಃಖವನ್ನು ದೂರ ಮಾಡ್ಬೇಕಂಥೇಳಿ ನೀಡಿನಿ, ಮತ್ತು ಅದಕ್ಕೆ ಇದಕ್ಕೆ ದುಡ್ಡು ಕೊಟ್ನಿ ಅಂತ ನಾವು ಹೇಳ್ತಿರ್ತೀವಲ್ಲ, ನಮ್ಮ ಪರಿಸ್ಥಿತಿ ಹೆಂಗಂದ್ರೆ ಚಕಡ್ಯಾಗ ಕುಂತ ಅರ್ವಿ ಗಂಟ ತಲೆ ಮೇಲೆ ಹೊತ್ಕೊಂಡಿರ್ತಾರಲ್ಲ ಅಂಥ ಪರಿಸ್ಥಿತಿ. ನಿಜವಾಗಿ ನೋಡಿದ್ರೆ ಮಾಡವ ನೀಡವ ಆ ಸಂಗಮನಾಥ ಅಂದ್ರೆ ಪರಮಾತ್ಮ ದೇವರು. ದೇವರು ಅನ್ನೋದ್ರೊಳಗೆ ಮೂರು ಶಬ್ದ, ಅಕ್ಷರಗಳ ಮೂರು. ದೇ ಅಂದ್ರೆ ದೇಹರಹಿತ, ವ ಅಂದ್ರೆ ವರ್ಣರಹಿತ, ರು ಅಂದ್ರೆ ರೂಪರಹಿತ ಅಂತ. ಆ ಕಣ್ಣಿಗೆ ಕಾಣಿಸಲಾರದಂಥ, ರೂಪವಿರಲಾರ್ದಂತಹ, ಬಣ್ಣವಿರಲಾರ್ದಂಥ ದಿವ್ಯವಾದ ಶಕ್ತಿ ಐತಲ್ಲ, ಆ ಶಕ್ತಿ ಏನು ಮಾಡಾಕತ್ತೈತಿ ಅಂದ್ರೆ ನಮಗೆ ಗೊತ್ತಿಲ್ದಂಗೆ ಎಲ್ಲ ಕೊಡಾಕತ್ತೈತಿ.
ಇವತ್ತು ಮಳೆ, ಗಾಳಿ, ಬಿಸಿಲು, ಭೂಮಿ, ಆಕಾಶ, ಅಗ್ನಿ ಇದೆಲ್ಲ ಸಿಗಾಕತ್ತೈತಿ. ಯಾಕಪ್ಪ ಅಂದ್ರೆ ಆ ದೇವರು ನಮಗೆ ಕೊಡಾಕತ್ತಾನ. ಅದ ಇಲ್ಲಂದ್ರೆ ನಾವೇ ಇಲ್ಲ, ನಾವೇನು ಕೊಡಾಕಾಕಿತ್ತು? ಅದಕ್ಕೆ ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳಡೆ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮ ದೇವ ಅಂಥೇಳಿ ಬಹಳ ಚಂದ ಸ್ಪಷ್ಟವಾಗಿ ಹೇಳಿದಾರೆ ನಮಗವರು. ಖರೇನ ತಿಳುವಳಿಕೆ ಇದ್ದ ಮನುಷ್ಯ ಆದ್ರೆ ಅದನ್ನು ಪೂರ್ಣ ತಿಳ್ಕೊಂಡೇ ಬಿಡ್ತಾನೆ. ತಿಳುವಳಿಕೆ ಇಲ್ಲದ ಮನುಷ್ಯ ಆದ್ರೆ ಮತ್ತು ತಂದ ತಾ ಹೇಳ್ತಿರ್ತಾನ. ಅದಕ್ಕೆ ಆ ಜಗನ್ನಿಯಾಮಕನಾದಂಥ ದೇವರನ್ನು ನಾವು ಯಾವಾಗಲೂ ಸಹಿತ ಮರಿಬಾರದು. ನಮ್ಮಿಂದ ಏನೂ ಇಲ್ಲ, ಎಲ್ಲ ಭಗವಂತನಿಂದ ನಡೆದೈತಿ ಅನ್ನುವಂಥ ಭಾವವನ್ನು ನಮ್ಮ ಮನುಷ್ಯನೊಳಗೆ ಗಟ್ಟಿ ಮಾಡ್ಕೋಬೇಕು. ಮತ್ತು ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಆ ಪವಿತ್ರವಾದಂಥ ಚರಿತ್ರೆ ಒಳಗೆ ಇವತ್ತು ಇಪ್ಪತ್ತೆಂಟನೇ ಅಧ್ಯಾಯವನ್ನು ನೋಡೋದು. ಶ್ರೀಮದ್ ಅಥಣಿ ಶಿವಯೋಗಿಗಳು ಹೆಂಗಿದ್ರಪ್ಪ ಅಂದ್ರೆ ಪ್ರತಿಯೊಬ್ಬರಲ್ಲಿಯೂ ಸಹಿತ ಪರಮಾತ್ಮನನ್ನು ಕಂಡಿದ್ರವರು. ಯಾರಲ್ಲಿನೂ ಭೇದ ಭಾವವನ್ನು ಮಾಡಿರ್ಕಿಲ್ಲ. ಹೆಂಗೆ ಅವರು ನಡ್ಕೊಂಡಿದ್ರಪ್ಪ ಅಂದ್ರೆ ಹೇಳೋದೊಂದು ಮಾಡೋದೊಂದು ಮಾಡ್ತಿರ್ಕಿಲ್ಲ. ಏನು ಅವ್ರು ಮಾಡ್ತಿದ್ರು ಅದನ್ನು ಹೇಳ್ತಿದ್ರು ಅವರು. ದೊರೆ ಮುನಿದರೂ ನೆರೆ ಮುನಿಯಬಾರದು. ಶಿವಯೋಗಿಗಳ ಸನ್ನಿಧಿಯಲ್ಲಿ ಶೆಟ್ಟರು ಮಹಾರಾಜರು ಆನಂದದೊಡನೆ ಕುಳಿತಿರುವಾಗ ಓರ್ವ ಮುದುಕನು ಬಂದು, ತಾವೆಲ್ಲರೂ ಬಸವೇಶ್ವರ ಪುರಾಣ ವಿಜೃಂಭಣೆಯಿಂದ ಸಾಗಿಸಿರಿ, ಸಮಾಪ್ತಿ ಮಾಡಿರುವುದನ್ನು ಕೇಳಿ ನಾ ಇಲ್ಲಿ ಬಂದೇನಿ, ನನ್ನ ಮೇಲಿನ ಬಟ್ಟೆಗಳೆಲ್ಲವೂ ಹರಿದು ಹೋಗಿದಾವ ಅಂತ ಹೇಳಿದ ಅಂತ ಹೇಳ್ತಾರೆ. ಬಸವ ಪುರಾಣ ಮಂಗಲೋತ್ಸವ ಆದ ತಕ್ಷಣ ಒಬ್ಬ ವಯೋ ವಯೋವೃದ್ಧ, ಎಲ್ಲರೂ ಕುಂತಾರ, ಶಿವಯೋಗಿಗಳನ್ನು ಕುಂತಾರ.
ಮಠದ ಅಧಿಪತಿಗಳಾದಂತಹ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಕುಂತಾರ. ದೊಡ್ಡ ದೊಡ್ಡ ಶ್ರೀಮಂತರು, ಶೆಟ್ಟರು, ರಾಜರ ಸಹಿತ ಬಂದಾರ. ಆ ವಯೋವೃದ್ಧ ಬಂದ ಏನಂದ ಅಂದ್ರೆ, ಬಸವ ಪುರಾಣವನ್ನು ಬಹಳ ವಿಜೃಂಭಣೆಯಿಂದ ಮಂಗಲ ಮಾಡಿದ್ರಿ, ಆದ್ರೆ ನನ್ನ ಮೈಮ್ಯಾಲಿನ ಬಟ್ಟೆ ಹರಿದವು, ಅದನ್ನೊಂದು ಬಟ್ಟೆ ಯಾರಿಗೆ ಕೊಡ್ಸೋಕ್ಕಾಗಲಿಲ್ಲ ಅಂತ ಅಂದ ಮುದುಕ. ಅಷ್ಟನ್ಕೂಡ್ದ ಕೈಯಿಂದ ಕೊಡುವ ಪ್ರಸಂಗ ಬಂದರೆ ಶ್ರೀಮಂತ ಕಿವುಡನಾಗುವನು ಅಂತ ಒಂದ ಏನೋ ಒಂದು ನಾನ್ನುಡಿ. ಕೈಯಿಂದ ಕೊಡೋ ಪ್ರಸಂಗ ಬಂದ್ರೆ ಶ್ರೀಮಂತ ಕೇಳಿ ಕೇಳಲ್ದವ್ರಂಗೆ ಮಾಡ್ತಾನಂತ ನೋಡ್ರಿ. ಹಂಗೆ ಅಲ್ಲಿದ್ದಂಥ ಶ್ರೀಮಂತರು, ಶೆಟ್ರು, ರಾಜರು ಸುಮ್ಮನೆ ಕುಂತರು. ಅಷ್ಟನುಗುಡ್ದ ಶಿವಯೋಗಿಗಳಂದರು, ನನ್ನ ಮುತ್ತಜ್ಜಿದ್ದಂಗದಿ ನೀನು, ನೀನು ಸ್ನಾನಾದಿಗಳನ್ನು ಮಾಡಿ ಪ್ರಸಾದ ಸ್ವೀಕಾರ ಮಾಡು, ನಿಮಗೆ ಬಟ್ಟೆಯನ್ನು ಕೊಡಿಸಿ ನಿಮ್ಮನ್ನು ತೃಪ್ತಿಪಡಿಸ್ತೇವೆ ಅಂತ ಶಿವಯೋಗಿಗಳಂದರು. ಆ ವಯೋವೃದ್ಧನನ್ನು ಸ್ನಾನಕ್ಕೆ ಕಳಿಸಿ ಮಠದ ಅಧಿಪತಿಗಳಾದಂತಹ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಹಂತಕ್ಕೆ ಕರೆದು ಹೇಳಿದರು. ಏನಂದ್ರೆ, ನನಗೆ ಯಾಕೋ ಇದು ಬ್ಯಾರೆ ಅನಸಕತ್ತೈತಿ, ನೀವು ಒಂದು ಕೆಲಸ ಮಾಡಿರಿ, ಊರೊಳಗೆ ಹೋಗಿ ಹೆಣ್ಮಕ್ಳಿಗೆ ಕುಬಸ, ಗಂಡು ಮಕ್ಕಳಿಗೆ ದಡಿ ದೋತ್ರ, ಮಕ್ಕಳಿಗೆ ಬಟ್ಟೆ ಎಷ್ಟು ಹತ್ತೈತೋ ಅಷ್ಟು ಖರೀದಿ ಮಾಡಿರಿ. ಅಲ್ಲಿ ಉದ್ರಿ ಹೇಳ್ರಿ, ಹೆಣ್ಣು ಮಕ್ಕಳಿಗೆ ಕನ, ಗಂಡು ಮಕ್ಕಳಿಗೆ ದೋತ್ರ, ಸಣ್ಣ ಮಕ್ಕಳಿಗೆ ಅಂಗಿ ಟೊಪ್ಪಿಗೆ, ನಾಳೆ ಮಧ್ಯಾಹ್ನದ ಮಠ ಅಂದ್ರೆ ಎಲ್ಲ ಖರೀದಿ ಮಾಡಿರಿ. ಜಂಗಮರನ್ನು, ಮಾಹೇಶ್ವರರನ್ನು, ಬಡವರನ್ನು ಪ್ರಸಾದಕ್ಕೆ ಮಠಕ್ಕೆ ಕರೀರಿ, ಎಲ್ಲರಿಗೂ ಹೊಟ್ಟೆತುಂಬ ಪ್ರಸಾದ ನೀಡಿ ಅವರಿಗೆಲ್ಲ ಬಟ್ಟೆ ಕೊಟ್ಟು ಕಳಿಸ್ರಿ. ಸಿದ್ಧಲಿಂಗ ಮಹಾಸ್ವಾಮಿಗಳ ಹೇಳ್ತಾರ, ಬುದ್ಧಿ ಆ ಅಜ್ಜನಿಗೊಬ್ಬನಿಗೆ ಕೊಡೋದು ಬಿಟ್ಟ ಎಲ್ಲರಿಗೂ ಯಾಕೆ ಕೊಡಬೇಕು ಅಂತ ಕೇಳ್ತಾರ. ಆವಾಗ ಇದು ನಿಮಗೆ ಈಗ ಗೊತ್ತಾಗೋದಿಲ್ಲ, ನಿಮಗೆ ಆಮೇಲೆ ಗೊತ್ತಾಗ್ತದೆ. ಈಗ ನೀವು ಅಂಗಡಿ ಒಳಗೆ ಸಾಲ ಮಾಡಿದ್ದನ್ನು ತೊಗೊಂಡು ಬರ್ರಿ, ಆ ಸಾಲದ ಹೊಣೆಯನ್ನು ಸಾಕ್ಷಾತ್ ಶಿವನನ ಕೊಡ್ತಾನು ಅಂತ ಹೇಳಿಬಿಟ್ರು. ಅಷ್ಟನ್ಗುಡ್ದ ಶಿವನಿಗೆ ಈಶ್ವರಪ್ಪ ಅಂತೇಳಿಕಾರ ಒಬ್ಬ ದೊಡ್ಡ ಅರ್ವಿ ಅಂಗಡಿ ವ್ಯಾಪಾರಸ್ಥರು. ಅವ್ರ ಹಂತಕ್ಕೆ ಹೋಗಿ ಸಿದ್ಧಲಿಂಗ ಸ್ವಾಮಿಗಳು ನೋಡ್ರಿ, ಸ್ವತಃ ತಂದೆ ತಾಯಿಗಳನ್ನು ಸಿದ್ಧಲಿಂಗ ಸ್ವಾಮಿಗಳು ಅಥಣಿ ಶಿವಯೋಗಿಗಳಲ್ಲಿ ಕಂಡಿದ್ದರು. ಮತ್ತು ಹೊಳ್ಳಿ ಮರು ಪ್ರಶ್ನೆಯನ್ನು ಮಾಡಲಾರ್ದ ಅಲ್ಲಿ ಶಿವನಿಗೆ ಈಶ್ವರಪ್ಪನವರ ಅಂಗಡಿಗೆ ಹೋಗಿ ಸಾಕಷ್ಟು ಬಟ್ಟೆಗಳನ್ನು ಖರೀದಿ ಮಾಡಿದರು. ಊರಾಗಿನ ಜನರಿಗೆ ಪ್ರಸಾದ ಕೇಳಿದರು. ಅದರೊಳಗೆ ಯಾರು ಬಡವರಿದ್ದರು, ಜಂಗಮರು, ಮಾಹೇಶ್ವರರು, ಅವ್ರ ಹೆಣ್ಮಕ್ಕಳು, ಮಕ್ಕಳು, ಅವರೆಲ್ಲರಿಗೂ ಕುಬುಸ, ಸೀರೆ, ಟೊಪ್ಪಿಗೆ, ಕುಲಾಯಿ, ದೋತರ, ದಡಿ ದೋತ್ರ ಎಲ್ಲ ಕೊಟ್ಟರು. ಕೊಟ್ಟ ಕಡಿಕ ಸಿದ್ಧಲಿಂಗ ಮಹಾಸ್ವಾಮಿಗಳು ಯಾವ ಒಬ್ಬ ವಯೋವೃದ್ಧ ನಿನ್ನಿನ ದಿವಸ ಬಂದ ನನ್ನ ಬಟ್ಟೆಗಳ ಹರಿದಾವ, ನನಗೆ ಬಟ್ಟೆನೇ ಕೊಟ್ಟಿಲ್ಲ ಅಂತ ಹೇಳಿ ಹೇಳಿದ್ದ ಆ ವೃದ್ಧ ವಿಶ್ರಾಂತಿ ತಗೊಳ್ತಿರುವಂಥ ಕೋಲಿ ಒಳಗೆ ಹೋಗಿ ನೋಡೋ ಮಟ್ಟ ಅಂದ್ರೆ ಆ ವೃದ್ಧ ಅಲ್ಲಿ ಇದ್ದಿದ್ದಿಲ್ಲ. ಇಡೀ ಮಠದ ಆವರಣವನ್ನು, ಇಡೀ ಅಥಣಿ ಪಟ್ಟಣವನ್ನು ತಿರುಗಿದರೂ ಸಹಿತ ಆ ವೃದ್ಧ ಮಾತ್ರ ಕಾಣಲಿಲ್ಲ. ಶಿವಯೋಗಿಗಳಂದರು, ಅವನನ್ನು ಹುಡುಕ್ಲಿಕ್ಕೆ ಹೋಗಬೇಡ್ರಿ, ನಮ್ಮ ಕಥಾನಾಯಕ, ನಮ್ಮೆಲ್ಲರ ಪರಿಪಾಲಕ ಜಗಜ್ಯೋತಿ ಬಸವೇಶ್ವರನ ಆ ವೃದ್ಧನ ವೇಷಧಾರಣೆ ಮಾಡಿ ಬಂದು ಬಡವರಿಗೆ, ಮಾಹೇಶ್ವರರಿಗೆ, ಜಂಗಮರಿಗೆ ವಸ್ತ್ರದಾನವನ್ನು ಮಾಡಿ ಪುಣ್ಯ ಕಟ್ಕೊಳ್ರಿ ಅಂತ ಹೇಳಕ್ಕೆ ಬಂದಿದ್ದ ಅಂತ ಅಂದರು. ಅಷ್ಟನ್ಗುಡ್ದ ಎಲ್ಲರಿಗೂ ವಿಚಿತ್ರ ಆಗಿಬಿಡ್ತು. ಊರಾಗಿನ ಹಿರಿಯರು, ಶ್ರೀಮಂತರು, ಶೆಟ್ರು, ಇಂತಹ ಶಿವಯೋಗಿಗಳನ್ನು ಪಡೆದಂಥ ನಾವು ಎಷ್ಟು ಪುಣ್ಯ ಮಾಡಿರ್ಬೋದಂತ ಸಂತೋಷಪಟ್ಟರು. ತಾಯಿಯನ್ನು ನೋಡಿ ಕನ್ಯೆಯನ್ನು ತೆಗೆದುಕೋಬೇಕಂತ, ತಂದೆಯನ್ನು ನೋಡಿ ಮಗಳನ್ನು ಕೊಡಬೇಕಂತ ನೋಡ್ರಿ. ತಂದೆ ತಾಯಿಗಳಿಬ್ಬರನ್ನು ನೋಡಿ ಮಠದ ಸ್ವಾಮಿನ ಮಾಡ್ಬೇಕಂತ ಸರಳ ಭಾಷೆ ಒಳಗೆ ಹೇಳ್ತಾರೆ. ಯಾವಾಗಲೂ ಸಹಿತ ನಾವು ಒಂದು ಕನ್ಯೆಯನ್ನು ತಗೋಬೇಕಾಗಿತ್ತಂದ್ರೆ ಆ ಕನ್ಯೆಯ ತಾಯಿಯನ್ನು ಮೊದಲು ನೋಡ್ಬೇಕಂತ ನೋಡ್ರಿ. ಆ ತಾಯಿಯ ಸ್ವಭಾವ, ಆ ತಾಯಿಯ ನಡವಳಿಕೆ. ಮತ್ತು ನಮ್ಮ ಮಗಳನ್ನು ಕೊಡಬೇಕಾಗಿತ್ತಪ್ಪ ಅಂದ್ರೆ ಆ ವರನ ತಂದೆಯನ್ನು ನೋಡ್ಬೇಕಂತ ನೋಡ್ರಿ, ಅವನ ಸ್ವಭಾವ, ಅವನ ನಡವಳಿಕೆ.
ಹೆಣ್ಣು ತರುವಾಗ ಹೆಣ್ಣಿನ ತಾಯಿಯನ್ನು ನೋಡೋದು, ಹೆಣ್ಣನ್ನು ಕೊಡುವಾಗ ಗಂಡಿನ ತಂದೆಯನ್ನು ನೋಡೋದು. ಅದರ ಮೇಲೆ ನಾವು ಲೆಕ್ಕಾಚಾರ ಮಾಡಿ ನಮ್ಮ ಒಂದು ಸಂಬಂಧವನ್ನು ಗಟ್ಟಿ ಮಾಡಿದ್ರೆ ಆ ಸಂಬಂಧ ಎಂದೂ ಮುರಿಯುವುದಿಲ್ಲಂತ. ಮತ್ತು ಯಾವುದೇ ಮಟ್ಟಕ್ಕೆ ಸ್ವಾಮಿಗಳನ್ನು ನಾವು ಮಾಡಬೇಕಾಗಿತ್ತಂದ್ರೆ ಅವರ ತಂದೆ ತಾಯಿಗಳನ್ನು ಮೊದಲು ನೋಡ್ಬೇಕಂತ. ಹಂಗೆ Athani Shivayogiಗಳ ತಂದೆ ತಾಯಿಗಳು ಎಷ್ಟು ಪುಣ್ಯ ಮಾಡಿರಬಹುದು, ಅಂತಹ ಶಿವಯೋಗಿಗಳ ಜನ್ಮ ತಾಳಬೇಕಾದ್ರೆ ಅಂತ ಹೇಳ್ಕಾರ ಬಹಳ ಸಂತೋಷಪಟ್ಟರು. ಇದನ್ನೆಲ್ಲ ನೋಡಿದರು. ಮೂರು ತಿಂಗಳ ಗಂಟ್ಲೆ ಬಸವ ಪುರಾಣ ನಡೀತು. ನಮ್ಮ ನಮ್ಮ ಪತಿಯಂದಿರುಗಳು ಏನು ಮಾಡಿದ್ರಂದ್ರೆ ಸಾಕಷ್ಟು ತಾವು ದುಡಿದಂಥ ದುಡ್ಡನ್ನು ಕೊಟ್ಟರು. ಅದಲ್ದ ಪ್ರತಿಯೊಂದು ಕೆಲಸದೊಳಗೂ ಸಹಿತ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ಸೇವಾ ಮಾಡಿದರು. ಶಿವಯೋಗಿಗಳು ಒಂದು ಉಪದೇಶ ಮಾಡಿದ್ದಾರೆ, ಏನಂದ್ರೆ ಗಂಡ ಮಾಡಿದ ಪುಣ್ಯ ಗಂಡಗನ, ಹೆಂಡತಿ ಮಾಡಿದ ಪುಣ್ಯ ಹೆಂಡತಿಗನ. ಅವರವರು ಮಾಡಿದ ಪುಣ್ಯದ ಫಲ ಅವರಿಗೇ ಇರ್ತೈತೆ ಹೊರತಾಗಿ ಮತ್ತೊಬ್ಬರಿಗೆ ಇರುವುದಿಲ್ಲ. ಅದಕ್ಕೆ ಪ್ರತಿಯೊಬ್ಬರೂ ಪುಣ್ಯವನ್ನು ಮಾಡಬೇಕು, ಪ್ರತಿಯೊಬ್ಬರೂ ದುರ್ಗುಣಗಳನ್ನು ಬಿಡಬೇಕು ಅಂತ ಹೇಳಿಕಾರ ಅವರು ಉಪದೇಶ ಮಾಡ್ತಿದ್ರು. ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಹರ ನಡಿವಿಡಿ ಶಾಂತರೊಡನಾಡು ಅಂತ ಹೇಳಿಕಾರ Athani Shivayogiಗಳು ಹೇಳಿದ ಹಂಗೆ, ಶ್ರೀಮದ್ ನಿಜಗುಣ ಶಿವಯೋಗಿಗಳು ಹೇಳಿದ ಹಂಗೆ Athani Shivayogiಗಳು ಸಹಿತ ಎಲ್ಲರಿಗೂ ಸಹಿತ ಪುಣ್ಯಕರ್ಮದ ಫಲವನ್ನು ಬೋಧನೆ ಮಾಡ್ತಿದ್ರು. ಆವಾಗ ಎಲ್ಲ ಹೆಣ್ಮಕ್ಳು ಒಂದು ಕಡೆ ಕೂಡಿ ವಿಚಾರ ಮಾಡಿದರು. ಗಂಡು ಮಕ್ಕಳೆಲ್ಲರೂ ಸಹಿತ ಟೊಂಕ ಕಟ್ಟಿ ದುಡಿದು ವಿಶೇಷವಾದ ಸೇವಾ ಮಾಡಿ ತಮ್ಮ ಪುಣ್ಯ ಗಳಿಸ್ಕೊಂಡ್ರು. ಅವ್ರು ಮಾಡಿದ ಪುಣ್ಯ ನಮಗಂತೂ ಬರುವುದಿಲ್ಲ, ನಾವು ಸ್ವತಃ ಪುಣ್ಯ ಮಾಡಬೇಕು. ಅದಕ್ಕೆ ಯಾವ ಪುಣ್ಯವನ್ನು ಮಾಡ್ಬೇಕಂಥೇಳಿ ಶಿವಯೋಗಿಗಳನ್ನು ಕೇಳಬೇಕಂಥೇಳಿ ಶಿವಯೋಗಿಗಳ ಹಂತಕ್ಕೆ ಎಲ್ಲ ಹೆಣ್ಮಕ್ಳನ್ನು ಬಂದ, ಬುದ್ಧಿ ನಾವು ಪುಣ್ಯವನ್ನು ಮಾಡ್ಬೇಕಂಥೇಳಿ ಸಂಕಲ್ಪ ಮಾಡಿದ್ದೀವಿ, ಯಾವ ಪುಣ್ಯವನ್ನು ಮಾಡಬೇಕು ಅಂಥೇಳಿ ಶಿವಯೋಗಿಗಳನ್ನು ಕೇಳ್ತಾರೆ ಊರಾಗಿನ ಹೆಣ್ಮಕ್ಳೆಲ್ಲ. ಶಿವಯೋಗಿಗಳು ಹೇಳಿದರು, ನಾಳೆ ಎಲ್ಲರೂ ಸಹಿತ ಸ್ನಾನಾದಿಗಳನ್ನು ಮಾಡಿ ಶುಚಿರ್ಭೂತರಾಗಿ ನಿಮ್ಮ ನಿಮಗೆ ಸಾಧ್ಯವಾದಂಥ ಪಂಚಪಕ್ವಾನ್ನಗಳನ್ನು ತಯಾರು ಮಾಡಿ ಮಟ್ಟಕ್ಕೆ ತೊಗೊಂಡು ಬರ್ರಿ. ನೀವು ತಂದಂಥ ಅನ್ನದಲ್ಲಿ ಒಂದು ಬಸವನ ಮೂರ್ತಿಯನ್ನು ಕಟ್ಟ್ರಿ. ಆ ಅನ್ನದ ಮ್ಯಾಲ, ಅನ್ನದ ಮೂರ್ತಿ ಮ್ಯಾಲ ಒಂದು ಕೊಡವನ್ನು ಇಡ್ರಿ. ವಿಶೇಷವಾದ ಪೂಜೆಯನ್ನು ಮಾಡಿ ಎಲ್ಲರಿಗೂ ಸಹಿತ ಪ್ರಸಾದ ನಿಮ್ಮ ಕೈಯಾರೆ ನೀಡಿ ತೃಪ್ತಿಪಡಿಸ್ರಿ.
ನಿಮಗೆ ಪುಣ್ಯ ಬರ್ತೈತಿ ಅಂತ ಶಿವಯೋಗಿಗಳು ಹೇಳಿಬಿಟ್ರು. ಶಿವಯೋಗಿಗಳು ಹೇಳಿದಾರಂದ್ರೆ ಭಾಳ ಸಂತೋಷಪಟ್ಟ. ಊರಾಗಿನ ಹೆಣ್ಮಕ್ಳೆಲ್ಲರೂ ಸಹಿತ ಏನು ಮಾಡಿದ್ರಪ್ಪ ಅಂತಂದ್ರೆ ತಮ್ಮ ತಮ್ಮ ಮನೆಯೊಳಗೆ ಭಾಳ ಖುಷಿಯಿಂದ ಸ್ನಾನಾದಿಗಳನ್ನು ಮಾಡಿ ಶುಚಿರ್ಭೂತರಾಗಿ ಮಡಿಯಿಂದ ತಮಗೆ ಏನು ಇಷ್ಟ ಐತೋ, ತಮಗೆ ಯಾವುದು ಸಾಧ್ಯ ಐತೋ ಆ ಪ್ರಸಾದವನ್ನು ಮಣಿಯಿಂದ ಮಾಡಿಕೊಂಡ ಶಿವಯೋಗಿಗಳ ಸನ್ನಿಧಾನಕ್ಕೆ ಬಂದರು. ತಾವು ತಂದಂಥ ಎಲ್ಲ ಅನ್ನದ ರಾಶಿಯನ್ನು ಮಾಡಿ ಆ ಅನ್ನದ ರಾಶಿ ಒಳಗೆ ಒಂದು ಬಸವಣ್ಣನ ಮೂರ್ತಿಯನ್ನು ತಯಾರು ಮಾಡಿ ಆ ಮೂರ್ತಿ ಮ್ಯಾಲ ಒಂದು ಖಾಲಿ ಕೊಡವನ್ನಿಟ್ಟ ಪೂಜೆ ಮಾಡಿದರು. ಎಲ್ಲರಿಗೂ ಸಹಿತ ಪ್ರಸಾದಕ್ಕೆ ಕುಂಡ್ರಿಸಿ ತಾವು ತಂದಂಥ ಪಂಚಪಕ್ವಾನ್ನಗಳನ್ನು ಪ್ರೀತಿಯಿಂದ ನೀಡಿ ಎಲ್ಲರನ್ನೂ ಸಹಿತ ತೃಪ್ತಿಪಡಿಸ್ತಿದ್ರು. ಆ ಸಮಯದೊಳಗೆ ಆ ಒಂದು ಪ್ರಸಾದ ಸೇವೆಯನ್ನು ನೋಡಿದಂಥ ಎಲ್ಲರೂ ಸಹಿತ ಪ್ರಸಾದ ತಗೊಂಡು ಹೋಗುವಾಗ ಅನ್ನದ ಏನ ಒಂದು ರಾಶಿಯೊಳಗೆ ಬಸವನ ಮೂರ್ತಿ ಮಾಡಿ ಅದರ ಮೇಲೆ ಒಂದು ಕೊಡ ಇಟ್ಟಿದ್ರು. ಅದರೊಳಗೆ ತಮ್ಮ ಶಕ್ತ್ಯಾನುಸಾರವಾದಂಥ ಕಾಣಿಕೆಗಳನ್ನು ಸಲ್ಲಿಸಿ ಹೋಗುತ್ತಿದ್ರು ಅವರು. ಎಲ್ಲರಿಗೂ ಪ್ರಸಾದ ಮುಟ್ಟಿತು. ಅನ್ನದ ರಾಶಿ ಒಳಗೆ ಮಾಡಿದಂಥ ಬಸವನ ಮೂರ್ತಿ ಕರಗಿತು. ಮೂರ್ತಿ ಮೇಲಿಟ್ಟಂಥ ಕೊಡವನ್ನು ಬಾಜುಕ್ ತೆಗೆದು ಇಟ್ಟರು. ಎಲ್ಲ ಪ್ರಸಾದ ಮುಗಿದ ಮೇಲೆ ಎಲ್ಲರೂ ಸಂತೋಷಪಟ್ಟರು. ಹೆಣ್ಮಕ್ಳು ಬಂದು ಶಿವಯೋಗಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಶಿವಯೋಗಿಗಳಂದರು, ಯಾವ ಯಾವ ರೂಪದಿಂದ ಬಸವಣ್ಣನಿದ್ದಾನ, ಯಾವ ಯಾವ ರೂಪದಿಂದ ಜಗತ್ ಕಲ್ಯಾಣವನ್ನು ಮಾಡ್ತಾನಂತ ಹೇಳ್ಕಾರ ನಿಮಗೆ ಗೊತ್ತಾಗತೈತಿ, ಇಲ್ಲೇ ಕುಂಡ್ರಿ ಅಂದರು. ಎಲ್ಲ ಹೆಣ್ಮಕ್ಳು ಕುಂತರು. ಅಷ್ಟೊತ್ತಿಗೆ ಮಠಾಧಿಪತಿಗಳಾದಂಥ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಶಿವಯೋಗಿಗಳು ಕರೆದರು. ಕರೆದ ಹೇಳ್ತಾರೆ ಏನಂದ್ರೆ, ನಿನ್ನಿನ ದಿವಸ ನಿಮಗೊಂದು ಮಾತು ಹೇಳಿದ್ದಿನ, ಏನಂತಂದ್ರೆ ನೀವು ಕೊಡಿಸುವಂತಹ ಬಟ್ಟೆಯ ದುಡ್ಡನ್ನು ಸಾಕ್ಷಾತ್ ಬಸವಣ್ಣನೇ ತಂದು ಕೊಡ್ತಾನಂತ ನಿಮಗೆ ಹೇಳಿದ್ದೆ. ಇವತ್ತು ಅನ್ನದ ರಾಶಿ ಒಳಗೆ ಮೂಡಿದಂತಹ ಬಸವಣ್ಣ ತನ್ನ ತಲೆ ಮೇಲೆ ಹೊತ್ತ ನಿಂತಹ ಆ ಒಂದು ಕೊಡವನ್ನು ತೊಗೊಂಡು ಬರ್ರಿ ಅಂದರು. ಅನ್ನದ ರಾಶಿ ಮೇಲೆ ಇಟ್ಟಿದ್ದ ಕೊಡವನ್ನು ಸೈಡಿಗೆ ಇಟ್ಟಿದ್ರು. ಅದನ್ನು ತೊಗೊಂಡು ಬಂದು ಶಿವಯೋಗಿಗಳ ಮುಂದಿಟ್ಟರು.
ಈಶ್ವರಪ್ಪ ಅಂತ ಹೇಳಿಕಾರ ಏನು ಶಿವನಿಗೆ ಈಶ್ವರಪ್ಪನವರಿದ್ದರು, ಅವರನ್ನು ಕರೆಯಕ್ಕೆ ಕಳಿಸಿದರು. ಎಲ್ಲರೂ ಏನಾಕತ್ ನೋಡೋಣ ಅಂತಾರ. ಆವಾಗ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಹೇಳ್ತಾರೆ, ನೋಡ್ರಿ, ಬಸವಣ್ಣ ತನ್ನ ಮಾತು ಕೊಟ್ಟಂಗೆ ನಡ್ಕೊಂಡಾನ. ಈ ದುಡ್ಡಿನಿಂದ ತುಂಬಿದ ಕೊಡವನ್ನು ಆ ಶಿವನಿಗೆ ಈಶ್ವರಪ್ಪನವರ ಕೈಯಾಗ ಕೊಡ್ರಿ. ಈಶ್ವರಪ್ಪನವರೇ, ನಿನ್ನೆ ನಮ್ಮ ಸ್ವಾಮಿಗಳಿಗೆ ನೀವು ಕೊಟ್ಟಂಥ ಬಟ್ಟೆಯ ಒಂದು ಉದ್ರಿ ಎಷ್ಟಾಗೈತಿ ಅದನ್ನು ಹೇಳ್ರಿ ಅಂದರು. ಅದು ಎಷ್ಟಾಗೈತಿ ಅಂತ ಅವ್ರು ಹೇಳಿದರು. ಆಮೇಲೆ ಈ ಒಂದು ಕೊಡದಲ್ಲಿ ಕೂಡಿರುವಂಥ ದುಡ್ಡನ್ನು ನೀವು ಎನಸ್ರಿ, ನಿಮ್ಮ ದುಡ್ಡಿಗೆ ಒಂದು ದುಡ್ಡು ಹೆಚ್ಚಿಲ್ಲ, ಒಂದು ದುಡ್ಡು ಕಡಿಮಿಲ್ಲ, ಇದು ಸಾಕ್ಷಾತ್ ಬಸವಣ್ಣನೇ ನೀಡಿರುವಂಥ ದುಡ್ಡು ಅಂದರು. ಆವಾಗ ಶಿವನಿಗೆ ಈಶ್ವರಪ್ಪನವರು ಆ ದುಡ್ಡಿನ ಕೊಡವನ್ನು ಬಾಗಿಸಿ ಒಳಗಿದ್ದಂಥ ದುಡ್ಡನ್ನು ತೆಗೆದು ಎನಿಶ್ ನೋಡೋ ಮಠ ಅಂದ್ರೆ ಖರೇನ ಅವರು ಎಷ್ಟು ರೂಪಾಯಿದ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಬಟ್ಟೆಯನ್ನು ಕೊಟ್ಟಿದ್ದರು ಅಷ್ಟು ದುಡ್ಡು ಕೂಡಿದ್ದು, ಎಷ್ಟೊಂದು ಮಹಿಮೆ ಅಂತ. ಸಾಕ್ಷಾತ್ ಬಸವಣ್ಣನ ಶಿವಯೋಗಿಗಳ ಜೊತೆ ಸಂಚಾರವನ್ನು ಮಾಡ್ತಿದ್ದ. ಬಸವಣ್ಣನ ಒಡನಾಟ ಯಾವಾಗಲೂ ಶಿವಯೋಗಿಗಳಿಗೆ ಇತ್ತು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ನಮಗೆ ಇನ್ನೇನು ಬೇಕಾಗಿತ್ತಂತ. ಆವಾಗ ಶಿವಯೋಗಿಗಳನ್ನು ಕೊಂಡಾಡಕತ್ತರು. ಆವಾಗ ಶಿವಯೋಗಿಗಳು ಹೇಳ್ತಾರೆ, ನನ್ನನ್ನು ಯಾಕೆ ಕೊಂಡಾಡ್ತೀರಪ್ಪ, ಮೂಗು ಕೊಟ್ಟವನನ್ನು ಬಿಟ್ಟು ಮೂಗುತಿ ಮಾಡಿದಂಥ ಪತ್ತಾರನನ್ನು ಕೊಂಡಾಡಿದಂಗೆ ಆಕತಿ. ಬಸವಣ್ಣ ಅಂದ್ರೆ ಮೂಗು ಕೊಟ್ಟವ, ನಾ ಅಂದ್ರೆ ಒಬ್ಬ ಪತ್ತಾರ, ಅದಕ್ಕೆ ಮೂಗು ಕೊಟ್ಟವನು ಹೊಗಳ್ರಪ್ಪ, ಮೂಗುತಿ ಮಾಡಿ ಕೊಟ್ಟವನು ಏನು ಹೊಗಳ್ತೀರಿ? ಕೊಡುವವನೂ ಸಂಗನೆ, ಕೊಂಬುವವನೂ ಸಂಗನೆ, ಆತನೇ ಥರಥರದ ರೂಪ ತೆಗೆದುಕೊಂಡು ಬಂದು ತನ್ನ ಮಹಿಮೆಗಳನ್ನು ತೋರಿ ಭಕ್ತರನ್ನು ಉದ್ಧರಿಸುತ್ತಾನ ಅಂತ ಹೇಳಿಕಾರ ಭಕ್ತರಿಗೆ ಶಿವಯೋಗಿಗಳು ಆನಂದದಿಂದ ಹೇಳಿದರು. ಇಂತಹ ಅಥಣಿ ಶಿವಯೋಗಿಗಳನ್ನು ಪಡೆದಂಥ ನಾವು ಪುಣ್ಯಾತ್ಮರು. ಅಂಥ ಅಥಣಿ ಶಿವಯೋಗಿಗಳ ಕೃಪಾದೃಷ್ಟಿ ಸದಾಕಾಲ ನಮಗೆ ನಿಮಗೆ ಇರಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.